ಈಗ ನಿಮ್ಮ ಫೀಲ್ಡಲ್ಲಿ ತುಂಬ ಮೇಕಪ್ ಅಥವಾ ಸ್ಯಾರಿ ಎಲ್ಲದೂ ಕೂಡ ತುಂಬ ಗಮನಿಸಿ ಸೂಕ್ಷ್ಮವಾಗಿ ಇದು ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ.
ಹೌದು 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 ಹೌದು,
ಅದು ಗಟ್ಟಿ ಮೇಳ ಸೀರಿಯಲ್ನಲ್ಲಂತೂ ನಿಮ್ಮ ಲುಕ್ ತುಂಬಾನೇ ಚಂದ ಕಾಣಿಸ್ತಾ ಇತ್ತು.
ತುಂಬ ಸಿಂಪಲ್ ಆಗಿತ್ತು.
ಹಾ, ಸಿಂಪಲ್ ಇದ್ರೂ ಕೂಡ ತುಂಬ ಎಲಿಗೆಂಟ್ ಆಗಿತ್ತು.
ಹೌದು ಹೌದು, ಎಸ್ ಎಸ್.
ಸೊ ಹೇಗೆ ನೀವು ನೀವೇ ಚೂಸ್ ಮಾಡ್ತೀರಾ ಅಥವಾ ನಿಮಗೆ ಡಿಸೈನರ್ಸ್ ಇದ್ದಾರಾ, ಯಾವ ರೀತಿ?
ಇಲ್ಲ ಇಲ್ಲ, ಅವ್ರು ಹೇಳ್ತಾರೆ ಈ ಪಾತ್ರ ಈ ಥರ. ಸಿ, ಎಲ್ಲ ಆರ್ಟಿಸ್ಟ್ಗೂ ಬಹುಶಃ ನಾನು ಹೇಳ್ತಾ ಇರೋದು ಪ್ರತಿಯೊಂದು ಆರ್ಟಿಸ್ಟ್ಗೂ ಒಂದು ಕಲ್ಪನೆ ಅನ್ನೋದಿರುತ್ತೆ. ಈಗ ಈ ಪಾತ್ರ ನನಗೆ ಸಿಕ್ಕಿದ್ರೆ ನಾನು ಹೆಂಗೆ ರೆಡಿ ಆಗ್ಬೋದು, ಫಸ್ಟ್ ಥಾಟ್ ಬರೋದೇ ಅದು, ಈ ಪಾತ್ರ ಹೆಂಗಿರ್ಬೋದು.
ಹ್ಮ್
ಸೊ ಆ ಪಾತ್ರಕ್ಕೆ ತಕ್ಕ ಹಾಗೆ ಪ್ರತಿಯೊಬ್ಬ ಆ್ಯಕ್ಟ್ರ್ ಪ್ರಿಪೇರ್ ಆಗ್ತಾರೆ. ಅದು ಪ್ರಿಪ್ರೇಷನ್ ಅದು.
ಹ್ಮ್
ಸೊ ನನ್ನ ನಾನು ನೋಡಿರೋ ಪ್ರಕಾರ ಪ್ರತಿ ಆ್ಯಕ್ಟ್ರು ಇದಕ್ಕೆ ಪ್ರಿಪೇರ್ ಆಗೇ ಆಗ್ತಾರೆ, ಸಬ್ಕಾನ್ಷಿಯಸ್ಲಿ ಅವ್ರು ಪ್ರಿಪೇರ್ ಆಗೇ ಆಗ್ತಾರೆ.
ಹ್ಮ್
ಹಾಗೆ ನಾನು ಅಷ್ಟೇ, ಅಂದರೆ ತುಂಬ rich family, at the same time simple ಆಗಿರಬೇಕು, ಎಲಿಗೆಂಟ್ ಆಗಿರಬೇಕು. ಸೊ ಹಾಗಾಗಿ ಕಾಟನ್ ಸೀರೆಗಳೇ ಉಡ್ತಾ ಇದ್ದೆ ಅಷ್ಟೆ.
ಇನ್ನೊಂದು, ನಿಮ್ಮನ್ನೆಲ್ಲ ನೋಡುವಾಗ ತುಂಬ ಮನೇಲಿ ಕುತ್ಕೊಂಡಿರುವಂಥವ್ರು ಯೋಚನೆ ಮಾಡ್ತಾರೆ, ಇವ್ರ ಸ್ಕಿನ್ ಹೆಂಗೆ ಮೇಂಟೈನ್ ಮಾಡ್ತಾರೆ, ಎಷ್ಟು ಫೇರ್ ಇದ್ದಾರೆ, ಏನು ಹಾಕ್ತಾರೆ, ಮೇಕಪ್ ಮಾಡ್ತಾರ, ಹೋಮ್ ರೆಮಿಡಿ ಮಾಡ್ತಾರ, ಸ್ಕಿನ್ ಸೀಕ್ರೆಟ್ ಏನು?
ಸ್ಕಿನ್ ಸೀಕ್ರೆಟ್ ಅಂತ ಏನೂ ಇಲ್ಲ. ಡೆಫಿನೆಟ್ಲಿ ಅಪ್ಪ ಅಮ್ಮನ ಬಳವಳಿನೇ. ನಮ್ಮಮ್ಮ ತುಂಬ ಫೇರ್ ಆಗಿದ್ದಾರೆ ಆ್ಯಂಡ್ ಇಬ್ಬರಿಗೂ ತುಂಬ ಒಳ್ಳೆ ಸ್ಕಿನ್.
ಹಾಂ,
ಆ್ಯಂಡ್ ಮೋರ್ ಓವರ್ ನಾನು ಕೋಸ್ಟಲ್ ಕಡೆ ಆಗಿರೋದ್ರಿಂದ ಬರೀ ತೆಂಗಿನಕಾಯಿ ತೆಂಗಿನ ಎಣ್ಣೆಯಲ್ಲೇ ನಾವು ಮುಳುಗಿರ್ತೀವಿ. ಸೊ ಅದು ಒಂದಿರ್ಬೋದು, ಈಟಿಂಗ್ ಹ್ಯಾಬಿಟ್ಸು ಇರ್ಬೋದು. ನೀರು ಅಫ್ಕೋರ್ಸ್ ನಾನು ತುಂಬ ಕುಡಿತೀನಿ.
Okay.
Every day one hour walk ಮಾಡ್ತೀನಿ.
ಹ್ಞೂ
ಸ್ವಲ್ಪ ದಿನ ಈಗ ಆಯಿತು ಯೋಗ ಬಿಟ್ಟಿದ್ದೀನಿ, ಯಾಕಂದರೆ ಆಗ್ತಾಯಿಲ್ಲ ನನ್ನ ಕೈಲಿ, ನನಗೆ ತುಂಬ ಒಂಥರ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ. ಸೊ ಹಾಗಾಗಿ ಊಟ ಚೆನ್ನಾಗಿ ಮಾಡ್ತೀನಿ, ಡಯಟ್ ಮಾಡಲ್ಲ ನಾನು.
ಏನು ಫೇವ್ರೆಟ್ ಫುಡ್ ನಿಮ್ದು?
ನನಗೆ ಫುಡ್ ಅಂದರೆ ನಾನು ತುಂಬ ವೆಜಿಟೇಬಲ್ಸ್ ತಿನ್ನೋ, ತುಂಬ ತರಕಾರಿ ತಿಂತೀನಿ.
ಹಾಂ.
ಸೊ ನಂಗೆ ಎಲ್ಲನೂ ಇಷ್ಟ, ಬಟ್ ನಮ್ಮ ಸೌತ್ ಇಂಡಿಯನ್ ಮಾತ್ರ, ಬೇರೆ ಯಾವ ಫುಡ್ಡು ನನಗಾಗಲ್ಲ.
ಹ್ಞೂ ಹಾಂ.
ನಮ್ಮ ಮನೆ ಊಟ ಆಯಿತು ಬಿಡಿ, ಬಟ್ ಅದರ ಬೇರೆ ಚಾಯ್ಸಸ್ ಸಿಕ್ಕಿದಾಗ I always prefer South Indian.
ಹ್ಞೂ ಹ್ಞೂ ಓಕೆ.
ನನಗೆ ಬೇರೆ ಆಗಲ್ಲ ನಾರ್ತ್ ಇಂಡಿಯನ್ ಅಷ್ಟು.
ನೀವು ಹೇಳಿದ್ರಿ ಬ್ಯಾಕ್ then ಅಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ ಅಂತ. ಒಬ್ಬ ಹುಡುಗಿಯಾಗಿ ಅಥವಾ ಇಷ್ಟು ವರ್ಷಗಳ ಕೆಲಸ ಮಾಡುವಾಗ ನಿಮ್ಗೆ ಯಾವತ್ತೂ I am tired, ನಂಗೆ ಸಾಕಾಯಿತು ಅಥವಾ ಈ ರೀತಿ ಅನಿಸಿದ್ದಿದೆಯಾ, ಎಷ್ಟು ಕೆಲಸ ಮಾಡಬೇಕಾ?
ಇಲ್ಲ ಇಲ್ಲ, ನಾನು ಪ್ರತಿದಿನ ಶೂಟಿಂಗ್ ಬರುವಾಗ
ಹಾಂ. ಏನು ಹೇಳ್ತೀರಿ, ಏನು ಟಿಪ್ ಕೊಡ್ತೀರಿ? ಇತ್ತೀಚೆಗೆ ಕೆಲಸ ಮಾಡಿ ಸಾಕಾಗೋಯ್ತು ಅಂತ ಹೇಳೋರು ತುಂಬ ಜನ ಇರ್ತಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಿ ನೀವು?
ಐ ನಾನು ಇದನ್ನು ಅಂದರೆ it is not like that. God has given me work, so I am so grateful ಅದು ಡೆಫಿನೆಟ್ಲಿ. ಬಟ್ ಎಷ್ಟೋ ಜನ ಕೆಲಸ ಇರಲ್ಲ ಅಲ್ವಾ, ನನಗೆ ಕೆಲಸ ಇದ್ದಾಗ ನಾನು ಮಾಡಲೇಬೇಕು ಆ್ಯಂಡ್ ಹುಮ್ಮಸ್ಸಲ್ಲಿ ಮಾಡಬೇಕು, ಖುಷೀಲಿ ಮಾಡಬೇಕು. ಯಾಕಂದರೆ ತುಂಬ ಒಳ್ಳೆ ಪ್ರೊಫೆಷನ್ ಇದು.
ಹ್ಮ್.
ಸೊ ನನಗೆ ಖುಷಿ ಕೊಟ್ಟಿದೆ ಈ ಪ್ರೊಫೆಷನ್ನು.
ನೀವು ಸ್ಯಾರೀಸ್ ಎಲ್ಲ ಎಲ್ಲಿ ಪರ್ಚೇಸ್ ಮಾಡ್ತೀರಿ? ಬೆಂಗಳೂರಾ, ಯಾವ ಜಾಸ್ತಿ?
ನಾನು ಆನೆಸ್ಟ್ಲಿ ಹೇಳಬೇಕು ಅಂದರೆ ಟೆಲಿವಿಷನ್ಗೆ ನಾನು ತುಂಬ ಕಡಿಮೆ ಸೀರೆ ತೊಗೊಳ್ಳೋದು, ಅಂದರೆ ಕಡಿಮೆ ಬಜೆಟ್ ಸೀರೆ, ಒಂದು ಐನೂರು ರೂಪಾಯಿ ನಾನ್ನೂರು ರೂಪಾಯಿ ಮೇಲೆ ನಾನು ಸೀರೆ ತೊಗೊಳ್ಳೋದೇ ಇಲ್ಲ.
ಓಕೆ. ಹಾಂ.
ಒಂದೇನು ಅಂದರೆ ಸಮ್ಟೈಮ್ಸ್ ನನ್ನ ಸೀರೆಗಿಂತ ನನ್ನ ಬ್ಲೌಸ್ ಹೊಲಿಸೋದು ಜಾಸ್ತಿ ಇರುತ್ತೆ, ಅಷ್ಟು ಎಕ್ಸ್ಪೆನ್ಸಿವ್ ಇರುತ್ತೆ.
ಹಾಂ.
ಯಾಕಂದರೆ ಟೆಲಿವಿಷನ್ಗೆ ನಮಗೆ ದಿನಕ್ಕೆ ಐದರಿಂದ ಆರು ಸೀರೆ ನಾವು ಚೇಂಜ್ ಮಾಡ್ತೀವಿ.
ಹ್ಮ್.
ಸೊ ತಿಂಗಳ ಪೂರ್ತಿ ಎಷ್ಟಾಯಿತು, ನಾವು ಎಷ್ಟು ಕಾಸ್ಟ್ಯೂಮ್ಸ್ನ ಒಟ್ಟುಗೂಡಬೇಕು. ಹಾಗಾಗಿ ನಾನು ತುಂಬ ಕಡಿಮೆ ಪ್ರಮಾಣದ ಸೀರೆಗಳನ್ನು ಕೊಂಡ್ಕೊಳ್ಳೋದು.
ಅಂದರೆ ಡೈಲಿ ಚೇಂಜ್ ಮಾಡ್ತಾ ಇರಬೇಕು, ಸ್ಯಾರಿ ಹೊಸ ಹೊಸದು ಹಾಕ್ತಾ ಇರ್ಬೇಕು, ಎಪಿಸೋಡ್ ಕಂಟಿನ್ಯೂ ಆಗ್ತಾ ಇರುತ್ತೆ, ಅದೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಿ?
ಹೌದು, ಅದು ಅಭ್ಯಾಸ ಆಗೋಗಿದೆ ನನಗೆ ಭೂಮಿ. ಇಟ್ಸ್ ಲೈಕ್ ಎಷ್ಟೋ ವರ್ಷದಿಂದ ಇದು ಕೆಲಸ ಮಾಡ್ತಿರೋದ್ರಿಂದ ದಿನ ನಾಲ್ಕು ಬ್ಯಾಗ್ ತೊಗೊಂಡು ಬಾ, ನಾಲ್ಕು ಬ್ಯಾಗ್ ತೊಗೊಂಡು ಹೋಗು, ಅಷ್ಟೇ ಆಗೋಗಿದೆ.
ಆ.
ಸೊ ಏನು ಅದೇನು ದೊಡ್ಡದು ಕಷ್ಟ ಅಂತ ಏನೂ ಅನಿಸಲ್ಲ.
ಬಣ್ಣದ ಲೋಕದ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಬರ್ತಾರೆ, ತುಂಬ ಸ್ಟ್ರಗಲ್ಸ್ನ ಫೇಸ್ ಮಾಡ್ತಾರೆ, ಅರ್ಧಕ್ಕೆ ಬಿಟ್ಟು ಹೋಗುವವರು ಜಾಸ್ತಿ ಇದ್ದಾರೆ.
ಹೌದು ಹೌದು.
ಸೊ ನೀವು ಏನು ಫೀಡ್ಬ್ಯಾಕ್ ಕೊಡ್ತೀರಿ? ಅವ್ರು ಏನು ಆ್ಯಕ್ಟಿಂಗ್ ಕ್ಲಾಸಸ್ಗೆ ಹೋಗಿ ಬರಬೇಕಾ ಅಥವಾ ಯಾರನ್ನ ಅಪ್ರೋಚ್ ಮಾಡಬೇಕು ಏನು ಅಂತ ಅವ್ರಿಗೆ ಕ್ಲಾರಿಟಿ ಇರೋದಿಲ್ಲ. ಸೊ ಹೊಸದಾಗಿ ಸೀರಿಯಲ್ ಮಾಡ್ತೀವಿ ಅಂತ ಹೇಳಿ ಬಂದವರಿಗೆ ನೀವು ಏನು ಹೇಳ್ತೀರಿ?
ಅಂದರೆ ಏನಾಗುತ್ತೆ ಗೊತ್ತಾ, ಕೆಲವರು ಪಾಪ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋದರೆ ನನಗೆ ತುಂಬ ಒಳ್ಳೊಳ್ಳೆ ಆಫರ್ಸ್ ಬರುತ್ತೇನೋ ಅಂತ, ಅದು ತುಂಬ ವಿರಳ.
ಹ್ಮ್.
ಆ್ಯಕ್ಟಿಂಗ್ ಸ್ಕೂಲ್ ಹೋಗಿ ಅಲ್ಲಿಂದ ಕೆಲಸ ಬರೋದು ಅವರ ಬಹುಶಃ ನಾನು ಲಕ್ ಅಂತ ಹೇಳಲ್ಲ, ಅದೇನೋ ಒಂದು ಒಂದು ಒಳ್ಳೆಯ ಏನಂತಾರೆ ಅದಕ್ಕೆ, ನನಗೆ ವರ್ಡ್ ಬರ್ತಿಲ್ಲ, ಏನನ್ಬೋದು ಅದು ಆ್ಯಕ್ಚುಲಿ ಸುಳ್ಳದು. ಒಂದು ನಿಮಿಷ ಕಟ್ ಮಾಡಿ, because ಇಲ್ಲಿ ಯಾರಿಗೂ ಹರ್ಟು ಆಗಬಾರ್ದಲ್ಲ ಸ್ಕೂಲ್ ರನ್ ಮಾಡೋರಿಗೆ ಅಂತ.
ಹ್ಮ್. ಹ್ಮ್. ಹೌದು.
ಓಕೆ,
ಹ್ಮ್.
ನೀವು ಹೇಗೆ ಒಂದು ಆ್ಯಕ್ಟ್ರಾಗಿ ಪ್ರಿಪೇರ್ ಆಗಬೇಕು ಅಂತ ಕೇಳ್ತಿದ್ದೀರಾ. ಸಿ, ಆ್ಯಕ್ಟಿಂಗ್ ಸ್ಕೂಲಲ್ಲಿ ಹೋಗೋರು ಎಷ್ಟೋ ಜನ ಆ್ಯಕ್ಟರ್ಸ್ ಆಗಲ್ಲ ಅಲ್ವಾ?
ಹ್ಮ್.
ಸೊ ಹಾಗಾಗಿ ಕೆಲವ್ರನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ಳುತ್ತೆ. ಕೆಲವ್ರು ನೀವು ಹೇಳ್ದಾಗೆ ಅನ್ಲಿಮಿಟೆಡ್ ಆಗಿ ಪಾಪ್ಯುಲಾರಿಟಿ ಸಿಕ್ಬಿಡುತ್ತೆ. ಕೆಲವ್ರು ಪಾಪ ಬರೀ ಸ್ಟ್ರಗಲ್ನಲ್ಲೇ ಕುಂಟ್ಕೊಂಡು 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 ಮುಂದೆ ಹೋಗ್ತಾರೆ.
ಇರ್ತಾರೆ.
ಸೊ ಇಲ್ಲಿ ತುಂಬ ಅನ್ಪ್ರಿಡಿಕ್ಟಬಲ್ ಇಂಡಸ್ಟ್ರಿ ಇದು.
ಹ್ಮ್. ಹ್ಮ್.
ಅಂದರೆ ಯಾರು ಮೇಲಕ್ಕೆ ಹೋಗ್ತಾರೆ ಅಂತ ಅಂದ್ಕೊಂಡಿರ್ತೀವಿ, ಅವ್ರ ಮೇಲಕ್ಕೆ ಹೋಗಲ್ಲ. ಯಾರು ಏನೋ ನಿನ್ನೆ ಮೊನ್ನೆ ಸಡನ್ನಾಗಿ ಬಂದು ಸಡನ್ನಾಗಿ ಶೂಟಪ್ ಆಗ್ತಾರೆ. ಸೊ ಇದು ವೆರಿ ಅನ್ಪ್ರಿಡಿಕ್ಟಬಲ್. ಈ ಇಂಡಸ್ಟ್ರಿ ಮಾತ್ರ ತುಂಬ ಕಷ್ಟ ಅದನ್ನು ಅದ್ರ ಬಗ್ಗೆ ಹೇಳೋದಕ್ಕೆ.
ಹ್ಮ್.